ಟ್ರಂಪ್ ಅವ್ರ ಸ್ನೇಹಿತರು ಪದೇ ಪದೇ ಹೇಳ್ತಾ ಇದ್ದಾರೆ ನಾನು ಮಧ್ಯಸ್ಥಿಕೆ ವಹಿಸಿದ ಮೇಲೆ ಇದು ಯುದ್ಧ ವಿರಾಮ ಆಗಿದೆ ಅಂತ ಇದು ನಿಜನ ಇಲ್ವ ಗೊತ್ತಾಗಬೇಕಲ್ಲ ನಮಗೆ ಯಾವತ್ತೂ ಕೂಡ ಈ ಬೈಲ್ಯಾಟ್ರಲ್ ಇಶ್ಯೂನ ನಾವು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡೋಕ್ಕೆ ಹೋಗಿಲ್ಲ ಏನಿದ್ರು ಕೂಡ ನಾವೇ ಬಗೆಹರಿಸ್ಕೊಂಡಿದ್ದೀವಿ ನಾಲ್ಕು ಸರಿ ನಾವೇ ಯುದ್ಧ ಮಾಡಿದ್ದೀವಿ ನಾಲ್ಕು ಸರಿ ಕೂಡ ನಾವೇ ಜಯಶೀಲರಾಗಿದ್ದೀವಿ ಈಗ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ನಿನ್ನೆಗೂ ಕೂಡ ಅವರು ಮಾತಾಡೋದಕ್ಕಿಂತ ಮುಂಚೆ ಒಂದು ತಾಸು ಮುಂಚೆ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಮಧ್ಯಸ್ಥಿಕೆ ವಹಿಸ್ದೆ ಅವ್ರಿಗೆ ಬುದ್ಧಿವಾದ ಹೇಳಿದೆ ಇದು ಆರ್ಥಿಕವಾಗಿ ನನಗೆ ನಷ್ಟ ಆಗುತ್ತೆ ನನ್ನ ಮಾತು ಕೇಳಿ ನಿಮ್ಮ ಜೊತೆನೂ ನಾವು ವ್ಯಾಪಾರ ಮಾಡ್ತೀವಿ ಅವ್ರ ಜೊತೆನೂ ವ್ಯಾಪಾರ ಮಾಡ್ತೀವಿ ಅದಕ್ಕೆ ನಿಲ್ಲಿಸಿ ಅಂದಿದ್ದಕ್ಕೆ ಇವತ್ತು ಅವರು ಮಾತು ಕೇಳಿ ನಿಲ್ಲಿಸಿದ್ದಾರೆ ಅಂತ ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ತಾರೆ ನನ್ನಿಂದ ಆಗಿದೆ ಅಂತ ಪಾಕಿಸ್ತಾನ್ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟನ್ನು ಕರೆದಿ ನಾವೇ ಜಯಶೀಲರಾಗಿದ್ದೇವೆ ಅಂತ ಘೋಷಣೆ ಮಾಡ್ತಾರೆ ನಮ್ಮ ಪ್ರಧಾನಮಂತ್ರಿ ರಾತ್ರಿ ಎಂಟು ಗಂಟೆಗೆ ಬಂದು ಮನ್ ಕಿ ಬಾತ್ ಹೇಳ್ತಾರೆ ನಾವು ಏನಕ್ಕೆ ನಂಬಬೇಕು ನಾವು ಕೇಳ್ತಾರೆ ಏನು ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಿ ಅಂತ ಅಟೆಂಡ್ ಆಗಿ ನಮಗೆಲ್ಲರಿಗೂ ಹೇಳಿದರೆ ನಾವು ಒಪ್ತಾ ಇದ್ವಲ್ಲ ನಾವೇನಾದರೂ ಅವರ ನಿರ್ಧಾರಕ್ಕೆ ನಾವು ತದ್ವಿರುದ್ಧವಾಗಿ ನಡ್ಕೊತಾ ಇದ್ವಾ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ರಾಷ್ಟ್ರದ ಹಿತಾಸಕ್ತಿಗೋಸ್ಕರ ನಾವು ಸಂಪೂರ್ಣವಾಗಿ ನಿಮ್ಮನ್ನು ಬೆಂಬಲಿಸ್ತಾ ಇದ್ದೇವೆ ನಿಮ್ಮನ್ನು ನಾವು ನಂಬಿದ್ದೇವೆ ನಮ್ಮನ್ನು ಯಾಕೆ ನಂಬ್ತಾ ಇಲ್ಲ ನೀವು ಪಾರ್ಲಿಮೆಂಟ್ ಕರೀರಿ ಪಾಕಿಸ್ತಾನದವ್ರು ಕರೆದು ಬಿಟ್ಟು ಜಯ ಜಯ ಏನು ಜೈಬೇರಿ ಆಗಿದ್ದಾರೆ ಅಂತ ಹೇಳ್ಕೊತಾ ಇದ್ದಾರೆ ನೀವು ಅದಕ್ಕೆ ಕೌಂಟರ್ ಮಾಡಬಾರ್ದಾ ಏನಾಗ್ತಾ ಇದೆ ಅಂತ ಬೇರೆ ನಿಮ್ಮ ಆಪೋಸಿಷನ್ ಪಾರ್ಟೀಸಿಗೆ ತಿಳಿಸ್ಬಾರ್ದ ಜನರಿಗೆ ತಿಳಿಸ್ಬಾರ್ದ ಈ ಯುದ್ಧ ವಿರಾಮದ ಏನು ನಿಯಮಗಳ ನಿಯಮಾವಳಿಗಳು ಏನಿದೆ ಯಾಕೆ ನಿಲ್ತಿದೆ ಯಾಕೆ ನಿಲ್ಸಿದ್ದಾರೆ ನಮ್ಗೆ ಅಡ್ವಾಂಟೇಜ್ ಇತ್ತಲ್ವಾ ನಿಮ್ಮ ಬಾಡಿಗೆ ಭಾಷಣಕಾರರು ಕರಾಚಿ ಆಕ್ಯುಪೈ ಮಾಡಿದ್ದಾರೆ ಇಸ್ಲಾಮಾಬಾದ್ ಆಕ್ಯುಪೈ ಮಾಡಿದ್ದಾರೆ ಕರಾಚಿ ಪೋರ್ಟ್ನ ಧ್ವಂಸ ಮಾಡಿದ್ದಾರೆ ಇನ್ನೇನು ಪ್ರಧಾನಮಂತ್ರಿಯವರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಿದ್ದಾರೆ ಅಂತ ಎಲ್ಲ ಹೇಳ್ಕೊಂಡಿದ್ರಲ್ಲ ರೀ ಅದು ಕರೆಕ್ಟಾಗಿ ಹೇಳಬೇಕಲ್ಲ ಸತ್ಯಾಂಶ ಏನಿದೆ ನೀವು ಹೇಳೋದು ಕರೆಕ್ಟಾ ಟ್ರಂಪ್ ಹೇಳೋದು ಕರೆಕ್ಟಾ ನಿಮ್ಮ ಪಾಕಿಸ್ತಾನ ಪ್ರಧಾನಮಂತ್ರಿ ಹೇಳೋದು ಕರೆಕ್ಟಾ ನಿಮ್ಮ ಬಾಡಿಗೆ ಭಾಷಣಕಾರರು ಹೇಳೋದು ಕರೆಕ್ಟಾ ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧ ನಡೆಸಿದ್ದೀರಾ ನೀವು ನಮ್ಮದು ಡಿಮ್ಯಾಂಡ್ ಭಾಳ ಸಿಂಪಲ್ ಇದೆ ನಾವು ನಿಮ್ಮ ಜೊತೆ ಇದ್ದೀವಿ ನೀವು ನಮ್ಮ ದೇಶದ ಹಿತಾಸಕ್ತಿ ಕಾಯ್ಲಿಕ್ಕೆ ಏನು ನಿರ್ಣಯ ತಗೋತೀರಾ ಅದು ಏನು ಕದನ ವಿರಾಮನೇ ಇರ್ಬೋದು ನಿಮ್ಮ ಜೊತೆ ಇದ್ದೀವಿ ಆದರೆ ಏನು ಆಗ್ತಾ ಇದೆ ಹೇಗಾಗ್ತಾ ಇದೆ ಸ್ವಲ್ಪ ದಯವಿಟ್ಟು ಜನರಿಗೆ ತಿಳಿಸಿ ಜನರಿಗೆ ದಾರಿ ತಪ್ಪಿಸೋದಲ್ಲ ಮೋದಿ ಸ್ವೀಟ್ ಮಾಡೋದಕ್ಕಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ ಅದೇ ಹೇಳ್ತಾ ಇರೋದಲ್ಲ ಇವರೆ ಎರಡು ದಿನದಲ್ಲಿ ಮೂರು ಬಾರಿ ಅವ್ರು ಹೇಳ್ತಾ ಇದಾರೆ ನನ್ನಿಂದ ನಿಂತಿದೆ ನನ್ನಿಂದ ಯುದ್ಧ ವಿರಾಮ ಆಗಿದೆ ನಾನು ಇದು ಆರ್ಥಿಕವಾಗಿ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂದ್ರೆ ಏನು ಆಮಿಷ ಕೊಡ್ತಾ ಇದ್ದಾರಾ ಆಮೇಲೆ ನಾನು ಹೇಳ್ತಾ ಇದೀರಲ್ಲ ಪದೇ ಪದೇ ಇಂಡಿಯಾ ಮತ್ತು ಪಾಕಿಸ್ತಾನಿಗೆ ಹೋಲಿಗೆ ಯಾಕೆ ಮಾಡ್ತಾ ಇದಾರೆ ಇವರು ನಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ ಇವರ ಆರ್ಥಿಕ ಪರಿಸ್ಥಿತಿ ಏನಿದೆ ಇವರು ವಿದೇಶಾಂಗ ನೀತಿನೇ ಸಂಪೂರ್ಣವಾಗಿ ವಿಫಲ ಆಗಿದೆ ಅವ್ರಿಗೆ ಎರಡು ಬಿಲಿಯನ್ ಡಾಲರ್ ಐ ಎಮ್ ಎಫ್ ಲೋನ್ ಸಿಕ್ಕಿದೆಯಲ್ಲ ಹೆಂಗೆ ಸಿಕ್ತು ಅದನ್ನ ಅವರಿಗೆ ಅದೇ ಕೇಳೋಕ್ಕೆ ತಾನೇ ಹೇಳ್ತಾರೆ ಪಾರ್ಲಿಮೆಂಟಿಗೆ ಬನ್ನಿ ಅಂತ ಆಲ್ ಪಾರ್ಟಿ ಮೀಟಿಂಗು ಅಟೆಂಡ್ ಆಗೋಲ್ಲ ಪಾರ್ಲಿಮೆಂಟಲ್ಲೂ ಮಾತಾಡಲ್ಲ ಪಾರ್ಲಿಮೆಂಟ್ ಕರೆಯೋದರೂ ಕರೆಯೋದಿಲ್ಲ ಮತ್ತು ಇವತ್ತು ಏನು ಬೈಲ್ಯಾಟ್ರಲ್ ಇಶ್ಯೂನ ಇವತ್ತು ಇಂಟರ್ನ್ಯಾಷನಲ್ ಇಶ್ಯೂ ಮಾಡಿಬಿಟ್ಟಿದ್ದೀರಿ ಧೈರ್ಯ ಸರ್ ಪಾರ್ಲಿಮೆಂಟ್ ಎದುರಿಸೋದು ಬಿಟ್ಬಿಡಿ ಒಂದು ಪ್ರೆಸ್ ಪ್ರೆಸ್ ಮೀಟ್ ಎದುರಿಸ್ಲಿ ಸಾಕು ಹನ್ನೊಂದು ವರ್ಷದಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗಿ ಒಂದು ಪ್ರೆಸ್ ಮೀಟ್ ಮಾಡೋದು ಸಾಮರ್ಥ್ಯ ಇಲ್ಲ ಚಪ್ಪ ನಿಂಚ್ಕೀನಾ ಲಾ ಲಾಕ್ ಲವ್ ಲೆಟರ್ ಎಲೆಕ್ಟ್ರಾ ಪಾಕಿಸ್ತಾನ್ಗ ಬಂದ್ ಕರ್ನಾ ಎಲ್ಲ ಬರೇ ಕೆಂಪು ಕೋಟೆ ಮೇಲೆ ಭಾಷಣದಲ್ಲಿ ಮನ್ ಕಿ ಬಾತ್ ನಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಫರ್ಗೆಟ್ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀನಿ ಫಾರ್ ಗೆಟ್ ಅಡ್ರೆಸ್ ದ ಪಾರ್ಲಿಮೆಂಟ್ ಲೆಟ್ ದ ಪ್ರೈಮ್ ಮಿನಿಸ್ಟರ್ ಅಡ್ರೆಸ್ ಕಾನ್ಫರೆನ್ಸ್ ಫಸ್ಟ್ ವಿಚಾರದಲ್ಲಿ ಅದೇ ಕೇಳಕ್ಕೆ ಸರ್ ಅವ್ರು ಹೇಳಬೇಕು ನಾನಾ ಪ್ರಧಾನಮಂತ್ರಿ ನಾವಂತೂ ಹೇಳಿದೀವಲ್ಲ ಇವರೇ ನೀವು ಯುದ್ಧಕ್ಕೆ ಹೋದ್ರೂ ರೆಡಿ ನೀವೇ ತಾನೇ ಹೇಳಿದ್ದು ನಾವು ಕರಾಚಿ ಭಾಗ ತಡ್ತೀವಿ ಇಸ್ಲಾಮಾಬಾದ್ ತಡ್ತೀವಿ ಅಖಂಡ ಭಾರತ ಕನಸು ನನ್ಸಾಗಕ್ಕೆ ಸಾಗಕ್ಕೆ ಪ್ರಾರಂಭ ಆಗಿದೆ ನೀವ್ ತಾನೇ ಹೇಳಿದ್ದು ನಾವೇ ಹೇಳಿದ್ದು ಯಾಕೆ ನನ್ಸಾಗ್ತಾ ಇಲ್ಲ ಸ್ವಾಮಿ ಅಂತ ಕೇಳ್ತಾರೆ ಅಷ್ಟೇ ನಾವು ಮಾತಾಡಿ ಸ್ವಾಮಿ ಎಲ್ಲರೂ ಮಾತಾಡಿ ಆದರೆ ಪಾರ್ಲಿಮೆಂಟ್ನಲ್ಲಿ ಹೇಳಿ ಏನೇನು ನಡೀತಾ ಇದೆ ಅಂತ ನಿಮಗೆ ಸಂಪೂರ್ಣವಾಗಿ ಬೆಂಬಲ ಮಾಡ್ತೀವಿ ಎಲ್ಲೋದ್ರು ಆತಂಕವಾದಿಗಳು ಎಲ್ಲೋದ್ರು ವೇರ್ ಆರ್ ದೋಸ್ ಫೋರ್ ಪೀಪಲ್ ಎರಡು ನೂರ ಐವತ್ತು ಕಿಲೋಮೀಟರ್ ಒಳಗಡೆ ಬಂದು ಇಪ್ಪತ್ತಾರು ಜನವನ್ನ ಕೊಲೆ ಮಾಡಿ ಎಲ್ಲೋದ್ರು ದೇಶದ ಒಳಗಡೆ ಬಂದ್ರಾ ಹೊರಗಡೆ ಬಂದ್ರಾ ಏನು ಅಷ್ಟು ಪೋರಸ್ ಇದೆಯಾ ನಮ್ಮ ಬಾರ್ಡರ್ಸು ಎಲ್ಲೋದ್ರು ನಿಮ್ಮ ಅಜಿತ್ ದೋವಾಲ್ ಜೇಮ್ಸ್ ಬಾಂಡು ಎಲ್ಲೋದ್ರು ನಿಮ್ಮ ಅಮಿತ್ ಶಾ ಅವರು ಅದ್ರ ಬಗ್ಗೆ ಯಾರಾದರೂ ಕೇಳ್ತಾ ಇದ್ದಾರಾ ಸರ್ ಆ ನಾಲ್ಕು ಜನ ಎಲ್ಲೋದ್ರು ಏನು ಇಲ್ಲಿ ಕರ್ನಾಟಕಕ್ಕೆ ಬಂದ್ರಾ ತೆಲಂಗಾಣಗೆ ಹೋದ್ರಾ ಬಾಂಗ್ಲಾದೇಶಿಗೆ ಹೋದ್ರಾ ಚೈನಾಗೆ ಹೋದ್ರಾ ಆ್ಯಂಡ್ ವಾಪಸ್ ಪಾಕಿಸ್ತಾನಿಗೆ ಹೋದ್ರೆ ಅಂದರೆ ಇಫ್ ಟೆರ್ರಿಸ್ಟ್ ಆರಾಮಾಗಿ ಬರ್ತಾರೆ ಆರಾಮಾಗಿ ಹೋಗ್ತಾರೆ ಅಂದರೆ ಇಟ್ ಸ್ಪೀಕ್ಸ್ ವಾಲ್ಯೂಮ್ಸ್ ಆನ್ ದಿ ಅಡ್ಮಿನಿಸ್ಟ್ರೇಷನ್ ಆಫ್ ಮೋದಿ ಗವರ್ಮೆಂಟ್ ಈ ವಿಚಾರದಲ್ಲಿ ಜಾಸ್ತಿ ಮಾಧ್ಯಮದವ್ರಿಗೆ ಗೊತ್ತು ಪುಲ್ವಾಮಾನ್ರಿ ನಿಮ್ಗೆ ಗೊತ್ತಾಗಿದೆಯಾ ಎಷ್ಟು ವರ್ಷ ಆಯ್ತು ಐದಾರು ವರ್ಷ ಆಯ್ತು ನೀವು ಮಾಧ್ಯಮ ಸ್ನೇಹಿತರು ಯಾರಾದರೂ ಒಬ್ಬರ ನನಗೆ ಕರೆಕ್ಟ್ ಮಾಹಿತಿ ಕೊಡ್ತೀವಿ ಪುಲ್ವಾಮಾ ಬಗ್ಗೆ ಇದಂತೂ ಬಿಡಿ ಪಹಲ್ಗಾಮ್ ಅಂತೂ ಹದಿನೈದು ದಿನ ಇಪ್ಪತ್ತು ದಿನ ಆಯ್ತು ಪುಲ್ವಾಮಾ ಬಗ್ಗೆ ನನಗೆ ಮಾಹಿತಿ ಕೊಡ್ತೀನಿ ಸೊ ಮುಚ್ಚಿಡ್ತಾ ಇದ್ದಾರೆ ಅಂದ್ರೆ ಅವರ ಕಾರ್ಯವೈಖರ್ಯವನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಇದು ಮೋದಿಯವರ ಏನು ಚೆಸ್ಟ್ ತಂಪಿಂಗ್ ಇದೆ ಅಥವಾ ಅವ್ರದ್ದೇ ಅವ್ರು ಬೆಂಚ್ ಅಪ್ಪರಿಸ್ಕೋತಾ ಇದ್ದಾರಲ್ಲ ಬರೀ ಸೋಷಿಯಲ್ ಮೀಡಿಯಾಗೆ ಸೀಮಿತ ಒಂದು ಪ್ರೆಸ್ ಕಾನ್ಫರೆನ್ಸ್ ಇದ್ರೂ ಸಹ ಧೈರ್ಯ ಇಲ್ಲ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೂಡ ಧೈರ್ಯ ಇಲ್ಲ ಬರೇ ಮನ್ ಕಿ ಬಾತು ಮೋನೊಲಾಗ್ಸ್ ಅಷ್ಟೇ